ಅತ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತಂದೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಸಮಾಜದ ಜನಸಂಖ್ಯೆ ಅತಿ
ನಾಯಕ ಬಂಧುಗಳೇ, ಇವತ್ತಿನ ಒಂದು ಕಾರ್ಯಕ್ರಮ.
ಇದಕ್ಕೆ ಸಂಬಂಧಪಟ್ಟಂತ ಹಕ್ಕೊತ್ತಾಯದ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವೆಲ್ಲ ಸಲ್ಲಿಸಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ನಾಯಕ ಸಮಾಜ ST Devaraja ಅರಸರ ಕಾಲದಲ್ಲಿ ಇದು STಗೆ ಸೇರ್ಪಡೆಯಾಗಿ ಹಾವನೂರವರ ಒಂದು ದೂರದೃಷ್ಟಿಯಿಂದ, ಏಕೆ ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಚಿತ್ರದುರ್ಗ, ರಾಯಚೂರು, ಬಳ್ಳಾರಿ ಈ ಭಾಗದಲ್ಲಿ ಇನ್ನೂ ಕೂಡ ಇವತ್ತು ಕೂಡ ನಾವು ಮೋದಿಯವರ ಡಿಜಿಟಲ್ ಯುಗ ಅಂತೀವಿ. ಆದರೆ ಇನ್ನೂ ಕೂಡ ನಮ್ಮ ಮೊಳಕಾಲ್ಮೂರು ಆಮೇಲೆ ಚಳ್ಳಕೆರೆ ತಾಲೂಕಲ್ಲಿ ಸಾಕ್ಷರತಾ ಪ್ರಮಾಣ ಇನ್ನೂ 58% ಇದೆ. ಓವರ್ ಆಲ್ ಕರ್ನಾಟಕದ್ದು 73% ಇದ್ರೆ ಈ ತಾಲೂಕು ಸಾಕ್ಷರತಾ ಪ್ರಮಾಣ ಇನ್ನೂ 58% ಇದೆ. ಅಲ್ಲಿಗೆ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ನಾಯಕ ಜನಾಂಗ ಎಷ್ಟು ಹಿಂದುಳಿದೆ ಅನ್ನೋದು ಸರ್ಕಾರದ ಲೆವೆಲಲ್ಲಿ ಅರ್ಥ ಮಾಡ್ಕೋಬೇಕು. ಈ ದೂರದೃಷ್ಟಿಯಿಂದ ದೇವರಾಜ ಅರಸು ಅವರು, ಆಮೇಲೆ ನಮ್ಮ ಹಾವನೂರವರು, ತದನಂತರ 1992ರಲ್ಲಿ ದೇವೇಗೌಡರು ಈ ಕಮ್ಯುನಿಟಿಯನ್ನ ಒಂದು ಸಾಮಾಜಿಕವಾಗಿ, ಒಂದು ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಮುನ್ನೆಲೆಗೆ ತಗೊಂಬರ್ಬೇಕು, ಇದಕ್ಕೊಂದು ಈ ಸಮಾಜಕ್ಕೊಂದು ಧ್ವನಿ ಕೊಡಬೇಕು, ಶಕ್ತಿ ನೀಡಬೇಕು ಅನ್ನೋ ಉದ್ದೇಶದಲ್ಲಿ ಸೇರಿಸಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ ಅಂತಂದ್ರೆ, ಬ್ಯಾಕ್ವರ್ಡ್ ಕ್ಲಾಸಲ್ಲಿರೋಂಥ ಹಲವಾರು ಕಮ್ಯುನಿಟಿಗಳನ್ನ STಗೆ ಸೇರ್ಸೋಕ್ಕೆ ಹುನ್ನಾರ ನಡೀತಿದೆ. ಇದನ್ನ ವಸ್ತುಸ್ಥಿತವಾಗಿ ಅಂಕಿಅಂಶಗಳ ಆಧಾರವಾಗಿ ಮತ್ತು ಸಾಮಾಜಿಕ ಬೆಳವಣಿಗೆ ಇಟ್ಕೊಂಡು ನಮ್ಮ ರಾಜ್ಯದ ಮುಖಂಡರು, ಅದರಲ್ಲೂ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇವರೆಲ್ಲರೂ ಕೂಡ ಇದನ್ನ ಪುನರಾವಲೋಕನ ಮಾಡಬೇಕು ಅನ್ನೋದು ನಮ್ದು ಆಗ್ರಹ ಇದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನೀವು ರಾಜ್ಯ ಮಟ್ಟದ ಅಂಕಿಅಂಶಗಳು ತಗೊಳ್ಳಿ. ಇವತ್ತು IAS, IPS, IFS ಅಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯದಿಂದ 2% ಮಾತ್ರ ಆಯ್ಕೆ ಆಗ್ತಿದ್ದಾರೆ. ಅದೇ ಕರ್ನಾಟಕದಲ್ಲಿ IAS, KAS, KSPS ಅಲ್ಲಿ ಸುಮಾರು 3% ಜನ ಆಯ್ಕೆ ಆಗ್ತಿದ್ದಾರೆ.
ಅತ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತಂದೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಸಮಾಜದ ಜನಸಂಖ್ಯೆ ಅತಿ ಹೆಚ್ಚಿನಾಗಿದೆ.
ಸರ್ಕಾರ 7%, 7.5% ರಿಸರ್ವೇಷನ್ ಕೊಟ್ಟರು ಕೂಡ ಇದರದ ಸಕ್ಸಸಿವ್ ರೇಟು ನಮ್ದು
ಈಗಿರುವ ರಿಸರ್ವೇಶನ್ ಕಮ್ಮಿ ಇದೆ. ಆ ವಿಚಾರದಲ್ಲಿ ನೀವು ಗಮನದಲ್ಲಿ ಇಟ್ಕೊಂಡು
ನನ್ನ ಎಲ್ಲ ನಾಯಕ ಬಂಧುಗಳೇ, ಇವತ್ತಿನ ಒಂದು ಕಾರ್ಯಕ್ರಮ ರಾಜ್ಯಾದ್ಯಂತ ನಾವು ಈ ಮೀಸಲಾತಿಗೆ ಹೋರಾಟ ಮಾಡ್ತಾ ಇದ್ದೀವಿ.
3% ಇದೆ. ಹಾಗಾಗಿ ಇವತ್ತು ಅತ್ಯಂತ ಹಿಂದುಳಿದಂಥ ಈ ಒಂದು ಜನಾಂಗಕ್ಕೆ ಇವತ್ತು ಅನ್ಯಾಯ ಮಾಡುವಂಥ ಕೆಲಸ ರಾಜ್ಯ ಮಟ್ಟದಲ್ಲಿ ಆಗ್ತಿದೆ.
ಸ್ವತಂತ್ರ ಬಂದು ಸುಮಾರು ದಿನಗಳ ನಂತರ.
ದಯಮಾಡಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸರ್ಕಾರದಲ್ಲಿ ಭಾಗಿಯಾಗಿರುವಂಥ, ಅದರಲ್ಲೂ ಕೂಡ ನಮ್ಮ ವಾಲ್ಮೀಕಿ ಜನಾಂಗದಿಂದ ಆಯ್ಕೆ ಆಗಿರುವಂಥ 14 ಜನ ಕಾಂಗ್ರೆಸ್ ವಿಧಾನ ಸಭಾ ಸದಸ್ಯರುಗಳಿಗೆ ನಾವೆಲ್ಲ ನಮ್ಮ ಸಮುದಾಯದ ಪರವಾಗಿ ಹಕ್ಕೊತ್ತಾಯ ಮಾಡೋದು ಇಷ್ಟೇ.
ಸೇರಿಸಬಾರ್ದು. ನಮ್ಮ ನಾಯಕ ಸಮಾಜಕ್ಕೆ ಇನ್ನು ಸಿಗುವಂತ ರಿಸರ್ವೇಶನ್ ಇನ್ನು ಕೊಡಬೇಕಾಗಿದೆ. ಅದನ್ನ ತಾವು ಗಮನ ಹರಿಸಬೇಕಂತೇಳಿ ಈ
ರಾಜಕೀಯ ಬರುತ್ತೆ, ಅಧಿಕಾರ ಬರುತ್ತೆ, ಹೋಗುತ್ತೆ, ನಿಮ್ಮನ್ನು ಯಾರೂ ಕಿತ್ಕೊಳಕ್ಕಾಗೋದಿಲ್ಲ. ನೀವು ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ, ಅದರಲ್ಲೂ ನಮ್ಮ ಚಿತ್ರದುರ್ಗ ಜಿಲ್ಲೆಯ ನಾಯಕ ಸಮುದಾಯದ ಶಾಸಕರು ಕ್ಷೇತ್ರಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಸಮಾಜದ ಜೊತೆಗೆ ನಿಲ್ಬೇಕು, ನೀವು ಸಮಾಜಕ್ಕೆ ಧ್ವನಿಯಾಗಿರ್ಬೇಕು. ಈ ಪರಿಸ್ಥಿತಿ ಬಂದರೂ ಕೂಡ ಒಂದು ವಾರ ಕಳೆದ್ರು ಕೂಡ ಸಮುದಾಯದ ಒಬ್ಬ ವಿಧಾನಸಭಾ ಸದಸ್ಯರು ಕೂಡ ಸಮಾಜದ ಪರವಾಗಿ ಮಾತಾಡಿಲ್ಲ. ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಿದ್ದೀವಿ, ನಾವೆಲ್ಲರೂ ಒತ್ತಾಯ ಮಾಡ್ತಿದ್ದೀವಿ ವಿಧಾನಸಭಾ ಸದಸ್ಯರೊಂದಿಗೆ, ಆಮೇಲೆ ಈ ಒಂದು ಸರ್ಕಾರದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಹಂತದ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ, ವಾಲ್ಮೀಕಿ ನಾಯಕ ಜನಾಂಗಕ್ಕೆ ಯಾವುದೇ ಕಾರಣಕ್ಕೂ ನೀವು ಅನ್ಯಾಯ ಮಾಡಬೇಡಿ. ಅನ್ಯಾಯ ಮಾಡಿದ್ದೇ ಆದರೆ ನಮಗೆ ಪರಂಪರೆ ಇದೆ, ಇತಿಹಾಸ ಇದೆ. ಹಿಂದೆ ನೀವು ಅವಲೋಕಿಸಿ ಏನೇನಾಗಿದೆ ಅಂತ ಆ ಒಂದು ಅಂಶಗಳನ್ನ, ಆ ಒಂದು ಇದನ್ನ ಕೈಗೆ ತಗೊಳ್ಳೋ ವ್ಯವಸ್ಥೆ ಆಗುತ್ತೆ. ದಯಮಾಡಿ ಇನ್ನೊಂದ್ಸರಿ ಕಡೆಯ ಅವಕಾಶ ನಿಮ್ಗೆಲ್ಲರಿಗೂ ನಾವು ಸಮುದಾಯದ ವತಿಯ ಮನವಿ ಮಾಡ್ತೀವಿ. ಈ ಒಂದು ST ಜನಾಂಗಕ್ಕೆ ಅನ್ಯ ಜನಾಂಗದ ಯಾವುದೇ ಹೆಸರುಗಳನ್ನ ಸೇರಿಸ್ದಲೇ ನೀವು ಕೈ ಬಿಡಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ.